ಈಗ ಜೀವಾಮೃತ ಮಾಡ್ತಾ ಇದ್ದೀವಿ. 200 ಲೀಟ್ರ್ ಡ್ರಮ್ ಇದೆ, ಇದಕ್ಕೆ 200 ಲೀಟ್ರ್ ನೀರು ಹಾಕಿದ್ದೀವಿ. ನೆಕ್ಸ್ಟ್ ಈಗ ಸಗಣಿ ಹಾಕ್ತಿದ್ದೀವಿ.
ಗಂಟಾಕತ್ತದೆ.
ಪೌಡ್ರ್ ಮಾಡಿ ಹಾಕ್ರಿ, ಉದುರಿಸಿ. ಈಗ ದ್ವಿದಳ ಧಾನ್ಯದ ಹಿಟ್ಟು 2 ಕೆಜಿ ಹಾಕಿದ್ವಿ. ನೆಕ್ಸ್ಟು 2 ಕೆಜಿ ಬೆಲ್ಲ, ಇದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀವಿ. 2 ಕೆಜಿ ಬೆಲ್ಲ,
ಇಲ್ಲಿ ಎಷ್ಟು ಜನ ಹೋಗಿ ಇಲ್ಲಿ ಬ್ಯಾರಲ್ ಕಾಣ್ತಿಲ್ಲ,
ಇದು 2 ಕೆಜಿ ಬೆಲ್ಲ, ಇದನ್ನು ಪುಡಿ ಮಾಡಿ ಇಟ್ಕೋಬೇಕು. ಈಗ ಅದನ್ನು ಹಾಕ್ತಾ ಇದ್ದೀವಿ. ಸಾವಕಾಶ ಸಾವಕಾಶ. 2 ಕೆಜಿ ಬೆಲ್ಲ ಪುಡಿ ಮಾಡಿ ಹಾಕಿದ್ದೀವಿ. ಮತ್ತು ಇದು ಹೊಲದಂದು ಬದುವಿನ ಮಣ್ಣು ಒಂದು ಬೊಸೆ, ಇದನ್ನು ಹಾಕ್ತಿದ್ದೀವಿ. ಬೆರೆಸ್ತಾ ಇದ್ದೀವಿ ಈಗ. ಇದು ಹಸುವಿನ ಗಂಜಲು.
ಸುರುರಿ ಸುರುರಿ.
ಇದಿಷ್ಟು ಹಾಕಿದ್ವಿ. ಇದನ್ನ ಕೋಲಿಟ್ಟು ಒಂದೇ ರೊಟೇಷನ್ ಅಲ್ಲಿ ತಿರುಗಿಸ್ತಾ ಇದ್ದೀವಿ. ಒಂದೇ ರೊಟೇಷನ್ ಅಲ್ಲಿ ತಿರುಗಿಸ್ಬೇಕು ಹಿಂಗೆ. ಇದನ್ನ ದಿನಕ್ಕೆ ಎರಡರಿಂದ ಅಥವಾ ಮೂರು ಸಾರಿ ತಿರುಗಿಸ್ಬೇಕು. ಇದನ್ನ ನೆರಳಲ್ಲೇ ಇಟ್ಟಿರ್ಬೇಕು ಡ್ರಮ್ಮು. ಇದಕ್ಕೆ ಇದು ಅಷ್ಟಾದ್ಮೇಲೆ ಮೇಲೆ ಗೋಣಿ ಚೀಲ ಮುಚ್ಚಿಡ್ಬೇಕು. ಇದು 7 ದಿನಕ್ಕೆ ಜೀವಾಮೃತ ರೆಡಿ ಆಗುತ್ತೆ. ಇತ್ತು 10ರಿಂದ 12 ದಿವಸ ಸಿಂಪಡಣೆ ಮಾಡ್ಬೋದು. ಇದನ್ನ ಡ್ರಿಪ್ ಮುಖಾಂತರ ಕೊಡ್ಬೋದು.
ನಾನು ನೀರು ಬರ್ತಾ ಪೈಪ್ ಎಲ್ಲಾರು ಈ ಕಡೆ ಎಲ್ಲಾರು ನಿಂತ್ಕರ.
ಮಣ್ಣು ಹಾಕಿ ಅದ್ರೊಳಗೆ.